ಮೈಸೂರು ನಗರದ ಶ್ರೀಕಾಂತ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಸಮವಸ್ತ್ರ ಹಾಗೂ ಶೂ ಅನ್ನು ಉಚಿತವಾಗಿ ವಿತರಿಸುವ ಮೂಲಕ ಸಮಾಜಮುಖಿಯಾಗಿ ಕೆಲಸ ಮಾಡುವ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಪರಸ್ಪರ ಹೊಂದಾಣಿಕೆಯಿಂದ ಜೀವನ ಸಾಗಿಸಬೇಕಾದರೆ ಸಹಾಯ ಹಸ್ತವಾಗಿ ಜನಪರ ಮತ್ತು ಸಮಾಜ ಸೇವೆಯಲ್ಲಿ ತಮಗೆ ತಾವೇ ಸಂಪಾದಿಸಿದ ಹಣದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಸೇವಾ ಮನೋಭಾವನೆಯಿಂದ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದರೆ ಜೀವನ ಸಾರ್ಥಕವಾಗುತ್ತೆ ಎಂಬುದಾಗಿ ತರಕಾರಿ ಮಾರಾಟಗಾರರು ಹಾಗೂ ಸಮಾಜ ಸೇವಕರಾದ ಮಧುವನ ನಾಗರಾಜ್ ಅವರು ತಿಳಿಸಿರುತ್ತಾರೆ.
MG road ತರಕಾರಿ ಶಾಖೆ ನಾಗರಾಜು ನಾನು. ಈ ಸುಮಾರು ವರ್ಷಗಳಿಂದ ನನ್ನ ಮಕ್ಕಳಿಗೆ, ನನ್ನ ಮಗನು ಮತ್ತು ನನ್ನ ಮಗಳು ಇಲ್ಲೇ ಒಂದು ಸ್ಟೂಡೆಂಟು. ಈ ಅನುಭವ ನನಗೆ ಗೊತ್ತಿದೆ, ಮಕ್ಕಳು ವಿದ್ಯಾಭ್ಯಾಸದ ಭಾಳ ತೊಂದರೆ ಇದೆ ಅಂತ ಗೊತ್ತಿದೆ. ಆದರೂ ಅವತ್ತಿಂದ ನಾನು ಮಾಡಬೇಕು ಅಂತ ಭಾಳ ಮನ್ಸು ಕೊಟ್ಟು ಮಾಡ್ತಾಯಿದ್ದೀನಿ. ಇನ್ನು ಮುಂದೆನೂ ಮಾಡಬೇಕು ಅಂತ ನಾನು ನಮ್ಮ ನಂದೀಶ ಅಂತ ನಮ್ಮ ಹುಡುಗ ಡೆತ್ ಆದ ಆ ಕಾರಣಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ ವರ್ಷಗಳು ನಾವು ಏನಿರ್ಬೇಕಾದ್ರೆ ಬಡವ ಮಕ್ಕಳು ಓಡಾಟಿ ಮಾಡಬೇಕು ಅಂತ ನಾನು ಆಸೆ ಪಡ್ತಾಯಿದ್ದೀನಿ. ವಾಲಂಟಿಯರ್ ಆಗಿಲ್ದವರು ನಮ್ಮ ಪ್ರಭುಸ್ವಾಮಿಯವರು, ನಮ್ಮ ಮೇಡಮ್ ಅವರೆಲ್ಲ ಇದ್ದರು. ಇದಕ್ಕೋಸ್ಕರ ನಾನು ಮಾಡಬೇಕು ಅಂತ ಆಸೆ ತುಂಬ ಇದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಈ ಒಂದು ಶಾಲೆಯಲ್ಲಿ ಒಂದು ಸುದಿನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಶ್ರೀಯುತ ನಾಗರಾಜುರವರು ಸಮಾಜ ಸೇವಕರು, ಹಾಗೆ ನಮಗೆ ಪ್ರತಿ ವರ್ಷವೂ ಸಹ ಅವರೇ ವಾಲಂಟಿಯರ್ ಆಗಿ ಈ ಶೈಕ್ಷಣಿಕವಾಗಿ ಬಹಳ ಸಹಕಾರವನ್ನು ನಮ್ಮ ಶಾಲೆಗೆ ನೀಡ್ತಾ ಬಂದಿದ್ದಾರೆ. ಈ ವರ್ಷವೂ ಸಹ ಅವರು ಸುಮಾರು ಮಕ್ಕಳಿಗೆ ಸಮವಸ್ತ್ರ ಮತ್ತು ಶೂವನ್ನು ನೀಡಿ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ತುಂಬ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಯುರ್ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಮತ್ತು ಇದೇ ರೀತಿ ಕೊಡುಗೈ ದಾನಿಗಳು ನಮ್ಮ ಶಾಲೆಗೆ ಹೆಚ್ಚು ಹೆಚ್ಚು ಬಂದು ನಮ್ಮ ಶಾಲೆ ಈ ಒಂದು ಕನ್ನಡ ಶಾಲೆ ಇರ್ತಕ್ಕಂಥದ್ದೇ ತುಂಬ ಕಡಿಮೆ ಮೈಸೂರು ನಗರದಲ್ಲಿ, ಹೃದಯ ಭಾಗದಲ್ಲಿ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ತುಂಬ ಬುದ್ಧಿವಂತರು ಅಂತ ಹೇಳೋದಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ.
ಇವತ್ತು ತರಕಾರಿ ಸಂಘದ ಶ್ರೀ ನಾಗರಾಜುರವರು ನಿಮಗೆ ಉಚಿತವಾಗಿ ಯೂನಿಫಾರ್ಮ್ ಮತ್ತು ಶೂಗಳನ್ನು ವಿತರಣೆ ಮಾಡಿದ್ದಾರೆ, ಹೌದಲ್ವಾ? ಆ ಮಾಡಿರುವಂತಹ ಉಚಿತವಾದಂತಹ ಶೂ ಮತ್ತು ಸಮವಸ್ತ್ರಗಳನ್ನು ನೀವು ಸ್ವಚ್ಛವಾಗಿ ಇಟ್ಕೋಬೇಕು ಪ್ರಥಮವಾಗಿ. ಹಾಗೆ ಅವ್ರು ಕೊಟ್ಟಿರೋದು ಯಾತಿಗೋಸ್ಕರ ಕೊಟ್ಟಿದ್ದಾರೆ? ವಿದ್ಯಾಭ್ಯಾಸವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಲಿಕ್ಕೆ, ನಿಮಗೆ ಆರ್ಥಿಕವಾಗಿ ಹಿಂದುಳಿದಂತಹ ಮಕ್ಕಳಿಗೆ ಶೈಕ್ಷಣಿಕವಾಗಿ ಸಹಾಯ ಮಾಡೋದಕ್ಕೆ ಕೊಟ್ಟಿದ್ದಾರೆ.
ಇದೇ ಸಂದರ್ಭದಲ್ಲಿ ಶ್ರೀಕಾಂತ ವಿದ್ಯಾಸಂಸ್ಥೆಯ ಬಾಲಿಕಾ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಗಾಯತ್ರಿ ಜಿ ಅವರು ಹಾಗೂ ಪ್ರಭುಸ್ವಾಮಿ TS ಮುಖ್ಯ ಶಿಕ್ಷಕರು, ಶ್ರೀಕಾಂತ ಪ್ರಾಥಮಿಕ ಹಿರಿಯ ಶಾಲೆ ಶ್ರೀಮತಿ ಶಿವಮ್ಮ, ಸಹ ಶಿಕ್ಷಕರು ಶೀಲಾ, ಸಹ ಶಿಕ್ಷಕರಾದ ಶ್ರೀಮತಿ ಲಕ್ಷ್ಮಿ, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಶಾಲಾ ಪೋಷಕರು ಭಾಗವಹಿಸಿದ್ರು.